ನೀವೆಲ್ಲ ಹೇಳಿದ್ರೆ ಬೋಲೋ ಭಾರತ್ ಮಾತಾಕ್ಕೆ ಅನ್ನೋರೇ ಇಲ್ಲ ಅಲ್ಲಿ. ಹಿಂದೂ ಸಮ್ಮೇಳನ, ಬೃಹತ್ ಹಿಂದೂ ಸಮ್ಮೇಳನದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮಪೂಜ್ಯ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಸಮಾವೇಶದಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಎಸ್ ಎಸ್ ಪಾಟೀಲ್ರವರೇ, ಮಹಿಳಾ ಪ್ರತಿನಿಧಿ ಅಂತಹ ಡಾಕ್ಟರ್ ಶಾರದಾ ನಾಡ್ಗೋಡ್ ಸಹೋದರಿಯರವರೇ, ಅತ್ಯಂತ ಹಿಂದುತ್ವದ ಬಗ್ಗೆ ಬಹಳ ಕಳಕಳಿಯಿಂದ ಮಾತಾಡಿದಂಥ ಶ್ರೀಯುತ ಹನುಮಂತ್ ಮಳ್ಳಿಯವರೇ, ಇಲ್ಲಿ ಸಮಾವೇಶಗೊಂಡಂಥ ಎಲ್ಲ ಧರ್ಮದ ಹಿಂದೂ ಧರ್ಮದ ಪ್ರತಿನಿಧಿಗಳೇ, ಗಣ್ಯಮಾನ್ಯರೇ, ತಮಗೆಲ್ಲ ಅನಂತ ಅನಂತ ಪ್ರಣಾಮಗಳು. ಬೋಲೋ ಭಾರತ್ ಮಾತಾಕ್ಕೆ ಅನ್ಬೇಕಂತ ಬಂದಿದ್ದೆ ನಾನು, ಅನ್ನೋರೇ ಇಲ್ಲ, ನಾ ಹೆಂಗ ಅನ್ಲಿ ಅನ್ಬೇಕಂತ ಕೆಲವು ಮಂದಿ ಸ್ವಲ್ಪ ಮಂದಿ ಕುಂತೀರಿ, ಅಗ್ದಿ ಥಂಡಿ ಹಿಡಿದು ಕುಂತ್ಬಿಟ್ರಿ ಪೂರ್ತಿ. ಈ ಥಂಡಿ ಹೊರಗಿನ ಥಂಡಿ ಬಿಡ್ಬೇಕ್ರಿ, ಒಳಗೊಂದು ಥಂಡಿ ಅದ, ಒಳಗೊಂದು ಥಂಡಿ ಅದ, ಅದು ಹೋಯ್ತಂದ್ರೆ ಹಿಂದುತ್ವ ಉಳಿತೈತಿ, ಇಲ್ಲಿಕ ಉಳಿಯಂಗಿಲ್ಲ. ಒಳಗೇನ್ ಥಂಡಿ ಅದ ಅಂತಂದ್ರೆ ಯಾರು ಏನ್ ಅಂತಾರೇನೋ, ಯಾರು ಏನ್ ಮಾಡ್ಯಾರೇನೋ. ನಾವು ಹಿಂದೂಗಳಂತ ಹೇಳಿದ್ರೆ ಕುಂಕುಮ ಹಚ್ಕೊಂಡ್ರೆ, ದೊಡ್ಡ ಕುಂಕುಮ ಹಚ್ಕೊಂಡ್ರೆ ಏ ಏನ್ ಅಸಹ್ಯ ಹಚ್ಕೊಂಡಿ ಅಂತ ಅಂತಾರೇನೋ, ನಾವು ನಮ್ಮ ಧರ್ಮ ತತ್ವಗಳನ್ನ ಆಚರಣೆ ಮಾಡಿದ್ರೆ ಏನ್ ಅಂತಾರೇನೋ ಅನ್ನುವಂಥದ್ದು ಒಳಗೇನ್ ಥಂಡಿ ಐತಿಲ್ಲ, ಅದು ಹೋದಾಗ ಮಾತ್ರ ಹಿಂದುತ್ವ ಉಳಿತದೆ, ಇಲ್ಲದೆ ಉಳಿ ಉಳಿಯಂಗಿಲ್ಲ. ಭಾರಿ ದುರಾಭಿಮಾನ ನಮ್ಮ ಹಿಂದೂಗಳಿಗೆ. ನಾವು ಹಿಂದೂಗಳು ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ದುರಾಭಿಮಾನ. ಕೆಲವು ಜನ ಅಂಕರ ಅವ್ರು ಹೇಳಿರಲ್ಲ, ಮಳಲಿ ಸರ್ ಅವ್ರು ಹೇಳಿದ್ದ ಅಕ್ಷರಶಃ ಸತ್ಯ ಅದ. ನೀವು ಏನಾರ ಮಾಡ್ರಿ, ಕೊನೆಗೊಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ, ಒಂದೇ ಮಾತು, ಭಾಳ ಹೇಳಂಗಿಲ್ಲ. ಈ ಹಿಂದೂ ಬೃಹತ್ ಸಮ್ಮೇಳನ ಮಾಡಿರಿ, ಭಾಳ ಖುಷಿ ಅದ, ಮಾಡ್ರಿ. ಬೇರೆ ಧರ್ಮದವ್ರು ಏನು ಮಾಡಾಕತ್ತಾರ ನೋಡ್ಬೇಕು ನೀವು, ಅದನ್ನ ನೋಡಂಗೇ ಇಲ್ಲ. ಇವತ್ತೊಂದು ದಿವ್ಸ ಸಮ್ಮೇಳನ ಮಾಡಿ ಹೋಗಿ ಮನ್ಯಾಗ ಮಕ್ಕೊಂತೀರಿ ನೀವು ಹಿಂದೂಗಳು. ಇನ್ನು ಮುಂದೆ ಏನು ಮಾಡ್ಬೇಕು, ಇವತ್ತು ಪ್ರಮಾಣ ಮಾಡ್ರಿ. ಅವ್ರು ಹೇಳಿದ್ರಲ್ಲ, ಇವತ್ತೇನಾರ ಒಂದು ಪ್ರಮಾಣ ಮಾಡ್ರಿ ಅಂತಂದ್ರೆ ನೀವು ಹತ್ತತ್ತು ಮಂದಿರ ಅವ್ರು ಹೆಂಗೆ ಮನೆ ಮನೆಗೆ ಮನೆಗೆ ಹೋಗಿ ತಮ್ಮ ಧರ್ಮವನ್ನು ಹೇಳ್ತಾರೆ, ಮನೆಗೆ ಹೋಗಿ ಬಾಗ್ಲ ಬಡ್ದು ಹೇಳ್ತಾರೆ, ಯುವಕರಿಗೆ ಹೇಳ್ತಾರೆ, ಕುಡಿಯೋದು ಬಿಡ್ರಿ, ತಿನ್ನೋದು ಬಿಡ್ರಿ, ದುಡೀರಿ, ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಎಲ್ಲ ಹೇಳ್ತಾರೆ. ನೀವು ಅದು ಹೇಳಿದ್ರೆ ಮಾತ್ರ ಹಿಂದುತ್ವ ಉಳಿತೈತೆ, ಇಲ್ಲಿಕ್ರೆ ಉಳಿಯಂಗೆ. ನೀವು ಹಿಂದೂಗಳು ನೋಡವಾ, ನಿನ್ನ ಮಕ್ಕಳಿಗೆ ಕುಂಕುಮ ಹಚ್ಕೊಂತ ಹೇಳು, ನಮ್ಮ ಹಿಂದೂ ವೇಷ ಧರ್ಮ ಹಿಂಗದ, ಹಿಂಗೆ ಹಾಕೋರಿ ಅಂತ ಹೇಳ್ರಿ. ಅವ್ರು ಎಷ್ಟು ಸ್ಟ್ರಿಕ್ಟ್ಲಿ ಫಾಲೋ ಮಾಡ್ತಾರೆ. ನಮ್ಮವ್ರು ಆಗ ಹೇಳಿದ್ರಲ್ಲ, ಪ್ಯಾಂಟ್ ಹರಿದಿದ್ದು ಹಾಕ್ಕೊಳ್ಳೋದು, ನಮ್ಮ ಕೂದಲು ಎಕಡೆ ಹೋಗೋದು, ನಮ್ಮ ಸಂಸ್ಕೃತಿ ಹಂಗಲ್ಲ ಅಲ್ಲ. ನಮ್ಮ ಸಂಸ್ಕೃತಿ ನೀವು ಮನೆ ಮನೆಗೆ ಹೋಗಿ ಸ್ಟ್ರಿಕ್ಟಾಗಿ ಹೇಳಕ್ಕೆ ಶುರು ಮಾಡ್ರಿ, ಒಂದು ಆರು ತಿಂಗಳದಾಗ ಬ ಬದಲಾವಣೆ ಕಾಣ್ತದೆ. ಈ ಸಮಾವೇಶದಿಂದ ಏನಾಗಂಗಿಲ್ಲ. ಇವ್ರು ಬಂದಾರ ಏಟು, ಇವ್ರು ಎಷ್ಟು ಮಂದಿ ಬಂದಾರ? ಐದು ಸಾವಿರ ಮಂದಿ ಬಂದಾರ, ನಾಲ್ಕು ಸಾವಿರ ಬಂದಾರ, ಎರಡು ಸಾವಿರ ಬಂದಾರ. ಅದ್ರಾಗ ಹೋಗೇ ಬಿಟ್ಟಾರ, ಅರ್ಧ ಮಂದಿ ಹೋಗೇ ಬಿಟ್ಟಾರ. ನೀವು ಬೇಕಾದಷ್ಟು ನಾವು ಮ್ಯಾಕ್ ಕುಂತು ಸ್ವಾಮಿಗಳು ಜಿಗದ್ಯಾಡ ಭಾಷಣ ಮಾಡಿದ್ರು ಕೇಳೋರು ಯಾರು? ಖಾಲಿ ಖಾಲಿ ಕುರ್ಚಿ ಕೇಳ್ಬೇಕು. ನನಗೆ ಭಾಳ ನೋವದ, ನಾವು ಹಿಂದೂಗಳಂತ ಹೇಳಕ್ಕೆ ನಾಚಿಕೊಳಕತ್ತಾರ ಭಾಳ ಜನ ನಮ್ಮವ್ರು. ವೆಸ್ಟರ್ನ್ ಕಲ್ಚರ್ಗೆ ಮಾರು ಹೋಗ್ಬಿಟ್ಟಿವಿ. ಇಷ್ಟು ಕೆಟ್ಟ ಹಳ್ಳ್ಯಾಗ ಸಹಿತ ತಪ್ಪಿಬಿಟ್ಟತ್ರಿ. ಆಶೆ ಆಮಿಷಗಳಿಗೆ ಬಲಿಯಾಗಿಬಿಟ್ಟಾರ. ಅದು ದೂರ ಆಗ್ಬೇಕಾದ್ರೆ ಒಂದೇ ಒಂದು ಬೆಸ್ಟ್ ಅಂದ್ರೆ ನೀವು ಡೋರ್ ಟು ಡೋರ್ ಹೋಗ್ಬೇಕು. ಅವ್ರು ಹೆಂಗೆ ಈಗ ಸ್ವತಂತ್ರಕ್ಕೆ ಪೂರ್ವದಕ್ಕಿಂತಲೂ ಡೋರ್ ಟು ಡೋರ್ ಹೋಗ್ಯಾರ, ಸ್ವತಂತ್ರ ಆದ್ಮ್ಯಾಗೂ ಡೋರ್ ಟು ಡೋರ್ ಹೋಗ್ಯಾರ, ಈಗೂ ಹೋಗ್ತಾ ಇದಾರೆ, ಮುಂದೆನೂ ಹೋಗ್ತಾರೆ. ನೀವೆಂದೂ ಆ ಕೆಲಸ ಮಾಡಲಿಲ್ಲ. ನೀವೆಂದ ಬರೇ ನಮ್ಮಂಥ ಸ್ವಾಮಿಗಳಿಗೆ ಮ್ಯಾಗ ಕರೆಸ್ತೀರಿ. ಸ್ವಾಮಿಗಳೆಲ್ಲರೂ ಈ ಹಿಂದೂ ಧರ್ಮ ಉಳಿಸ್ಬೇಕು, ಸ್ವಾಮಿಗಳು ಮಠಾಧೀಶರ ಕರ್ತವ್ಯ. ನಾವು ಎಷ್ಟು ಮಂದಿ ನಮ್ಮ ಹಿನ್ ನಾವು ಹೇಳಿಲ್ಲ, ಹೇಳ್ತೀವಿ, ಆದ್ರೆ ಕಾರ್ಯಕರ್ತರು ಬೇಕು. ನೀವು ಇವತ್ತು ಆರ್ ಎಸ್ ಎಸ್ದವ್ರು ಭಾಳ ಒಳ್ಳೆ ಕೆಲಸ ಮಾಡ್ತಿರ್ತೀರಿ, ನಿಮ್ಮ ಕಾರ್ಯಕರ್ತರು ಡೋರ್ ಟು ಡೋರ್ ಹೋಗಿ ಹೋಗುವಂಥ ಪ್ರೋಗ್ರಾಮ್ ಹಾಕೋರಿ. All over India, all over India. ಸುಮ್ಮನೆ ನಾವು ಇದ್ರಾಗ ಮಂದಿರ ಕಟ್ತೀವಿ ಅಂತ ತಿಳ್ಕೊಂಡು ಹೋಗಿ ಹೇಳಿ ಬೇಡ ಅನ್ನಂಗಿಲ್ಲ. ಮಂದಿರ ಕಟ್ಟಬೇಕು, ಬೇಕು ನಮಗೆ ಮಂದಿರಗಳು. ಆದ್ರೆ ಒಳಗೆ ಇದ್ದಂಥ ಮಂದಿರ ಕಟ್ಟರೆ ಪ್ರತಿಯೊಬ್ಬ ಹಿಂದುವಿನಲ್ಲಿ ಮಂದಿರವನ್ನು ಕಟ್ಟಬೇಕು. ಯಾವುದು ಕಟ್ಟಬೇಕಂದ್ರೆ ಹಿಂದೂ ಅನ್ನುವಂಥ ಮಂದಿರ ಕಟ್ಟಬೇಕು, ಭಾರತ ಮಾತೆ ಅನ್ನುವಂಥ ಸ್ಥಾಪನೆ ಆಗ್ಬೇಕು. ಅಂದಾಗ ನಾವು ಏನಾರು ಉಳಿತೀವಿ, ಇಲ್ಲದೆ ಹೋದ್ರೆ ನಮಗೆ ಉಳುಗಾಲಿಲ್ಲ. ಯಾಕಂದ್ರೆ ನಮ್ಮನ್ನು ತುಳಿಯೋರೇ ಸಾವಿರ ಮಂದಿ ಆದಾಗ ನಾವು ಏಸ್ ಮಂದಿ ಹಿಂದೂಗಳು ಏನು ಮಾಡೋಕೆ ಸಾಧ್ಯ ಅದ? ಅದಕ್ಕೆ ಇವತ್ತು ಪ್ರಮಾಣ ಮಾಡೋದು, ಒಬ್ಬ ಮನುಷ್ಯ ಅವರು ಅವರು ಭಾಳ ಮಂದಿ ಇರಂಗಿಲ್ಲ, ಅವರು ಇಬ್ರು ಇರ್ತಾರೋ, ಇಬ್ರು ಇದ್ರೆ ಹೋಗಿ ಡೋರ್ ಟು ಡೋರ್ ಹೋಗಿ ಬಿಡುವುದೇ ಇಲ್ಲ ಅವ್ರು. ಏನು ಏನಾದರೂ ಎಷ್ಟು ಗಂಟೆಗೆ ಬಾ, ನಾಳೆ ಇಷ್ಟು ಗಂಟೆಗೆ ಬರ್ರಿ ಎಲ್ಲರೂ ನಮ್ಮ ಮನೆಯವ್ರು ಇರ್ತೀವಿ, ಅಷ್ಟು ಗಂಟೆಗೆ ಹಸರು ಹಂಗೆ ಮಾಡ್ತಾರೆ ಭಾಳ ಜನ. ಬಹಳ ಈ ಉತ್ತರ ಕನ್ನಡ, ದಕ್ಷಿಣ ಕನ್ನಡದಾಗ ಇದು ಸ್ಟಾರ್ಟ್ ಆಗೈತಿ. ಮಳ್ಳಿಯವ್ರು ಅವ್ರಿಗೆ ಗೊತ್ತಾಗೈತಿ, ನಾವು ಡೋರ್ ಟು ಡೋರ್ ಹೋಗಿ ಹೇಳಿಲ್ಲ ಅಂದ್ರೆ ನಮ್ಮವರು ಮತಾಂತರ ಆಗ್ತಾರ, ನಮ್ಮವರು ಸರ್ವನಾಶ ಆಕ್ಕಾರ. ಯಾಕಂದ್ರೆ ಅವ್ರ ಆಸೆ ಆಮಿಷಿಗೆ ಬಲಿಯಾಗಿ ನಮ್ಮ ಧರ್ಮವನ್ನು ನಾವು ಬಿಡ್ತಾ ಇದೀವಿ. ಕಾರಣ ಅಂದ್ರೆ ಬಡತನ. ಎಂಥ ಬಡತನವಿರಲಿ ಸ್ವಧರ್ಮದಲ್ಲಿ ನಿಷ್ಠೆ ಇರ್ಬೇಕು. ಆ ಸ್ವಧರ್ಮದಲ್ಲಿ ನಿಷ್ಠೆ ಇತ್ತಪ್ಪ ಅಂತಂದ್ರೆ ಆ ಧರ್ಮ ಒಂದಿಲ್ಲ ಒಂದ್ ದಿವ್ಸ ಕಾಪಾಡ್ತದೆ. ಧರ್ಮೋ ರಕ್ಷತಿ ರಕ್ಷತಃ ಅಂತ ನಾವೆಲ್ಲ ಸ್ವಾಮಿಗಳು ಹೇಳ್ತೀವಿ, ಧರ್ಮವನ್ನು ರಕ್ಷಣೆ ಮಾಡ್ರಪ್ಪ. ಯಾರು ಮಾಡೋರು? ಯಾರು ಮಾಡೋರು? ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು? ಯಾರೂ ಇಲ್ಲ ನಮ್ಮವರು. ಸುಮ್ಮನೆ ನಾವು ಹೇಳ್ತೀವಿ, ದಯವಿಟ್ಟು ನಾವು ಏನಾರ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೆ ತಸ್ತಿ ಮಾಡೋರು ಕಾಲು ಬಂದತಿ. ಅದಕ್ಕೆ ನೀವು ಅವ್ರು ಏನ್ಯಾಕೆ ಮಾಡಲ್ಲ, ನಾವು ಅದಕ್ಕೇನು ಅನ್ಸಂಗಿಲ್ಲ. ನೀವು ಹೋಗ್ಬೇಕು, ಡೋರ್ ಟು ಡೋರ್ ಹೋಗ್ಬೇಕು. ಪ್ರತಿಯೊಬ್ಬ ಮಹಿಳೆಗೆ, ಪ್ರತಿಯೊಬ್ಬ ಮಹಿಳೆಗೆ ಹೇಳ್ರಿ ಮೊದಲು, ನೋಡಪ್ಪ ನಿಮ್ಮ ಮನ್ಯಾಗ ಹಿಂಗೆ ಮಾಡ್ರಿ. ಆಮೇಲೆ ಅವ್ರ ಮನೆಯವ್ರಿಗೆ ಹೇಳಿ ಆ ಸಂಸ್ಕಾರ ಮನೆಗೆ ಆ ಸಂಸ್ಕಾರ ಬಂತಿಲ್ಲೋ ಅವ್ ಮನ್ಯಾನವನು ಸುಧಾರಣೆ ಆಗ್ತಾನೆ, ಮನ್ಯಾನ ಮಕ್ಕಳು ಸುಧಾರಣೆ ಆಗ್ತಾವೆ, ನಮ್ಮ ದೇವರುಗಳು ಭಾಳ ಇದಾಗ್ತಾವೆ. ಇವತ್ತು ನೀವು ಹಿಂದೂ ಸಮಾಜದವ್ರು ಒಂದು ಕೆಲಸ ಮಾಡ್ಬೇಕು, ನಮ್ಮ ದೇವತೆಗಳನ್ನು ವೈಭವೀಕರಿಸಿ ಆ ವ್ಯಕ್ತಿತ್ವವನ್ನು ಹಾಳು ಮಾಡ್ತಾರೆ. ಇವತ್ತು ಗಣಪತಿ ಉತ್ಸವ ಹೇಗಾಗ್ಯದಾವ ಅಂದ್ರೆ ವೈಭವೀಕರಣ ಆಗ್ಯಾವ, ಆದ್ರೆ ಹಿಂದುತ್ವ ಉಳಿವಲ್ತಲ್ಲಿ, ಹಿಂದುತ್ವ ಉಳಿವಲ್ತು. ಆ ಹಿಂದುತ್ವ ಉಳಿಬೇಕಾದ್ರೆ ನಮ್ಮಲ್ಲಿ ಅಂಥ ಅಂತಃಶಕ್ತಿ ತುಂಬಬೇಕಾಗ್ಯದ. ಡೋರ್ ಟು ಡೋರ್ ಹೋಗೋ ಪ್ರೋಗ್ರಾಮ್ ನೀವೇ ನಾಳೆ ನೀವು ಮೀ ಇದು ಮುಗಿದ್ಮ್ಯಾಗ ನೀವು ಮೀಟಿಂಗ್ ಮಾಡ್ತೀರಿ, ಖರ್ಚು ವೆಚ್ಚದ ಮೀಟಿಂಗ್ ಮಾಡ್ತೀರಿ, ಖರ್ಚು ಎಷ್ಟರ ಆದೀತು ಏನಾರ ಆದೀತು, ಆದ್ರೆ ಇದನ್ನು ಮಾಡ್ರಿ. ಡೋರ್ ಟು ಡೋರ್ ಹೋಗಿ ಮನೆ ಮನೆಗೆ ಹೋಗಿ ಹಿಂದುತ್ವವನ್ನು ಅವರಿಗೆ ಹೇಳ್ಕೊಡ್ಬೇಕು, ಹಿಂದುತ್ವದ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಅಂದಾಗ ಮಾತ್ರ ಹಿಂದುತ್ವ ಉಳಿತೈತಿ, ಇಲ್ಲದೆ ಹೋದ್ರೆ ಉಳಿಯಂಗಿಲ್ಲ. ಅವ್ರು ಹೆಂಗೆ ಕೆಚ್ಚದೆಯಿಂದ ಏನು ಒಬ್ಬ ಇದ್ರು ಅವ್ರು ನೂರು ಮಂದಿ ನಂಜಿಸ್ತಾರೆ, ನಮ್ಮವ ನೂರು ಮಂದಿ ಇದ್ರು ಒಬ್ಬ ಬಂದ್ರೆ ಓಡಕ್ಕಾರ. ಯಾಕೆ? ನಮ್ಮಲ್ಲಿ ಧೈರ್ಯ ಇಲ್ಲ, ನಮ್ಮಲ್ಲಿ ಧೈರ್ಯ ಇಲ್ಲ. ಆ ಧೈರ್ಯ ತುಂಬುವಂಥ ಕೆಲಸ ಈ ಸಂಸ್ಥೆ ವತಿಯಿಂದ ಆಗ್ಬೇಕು. ಇನ್ನು ಸಮಾವೇಶ ಎಲ್ಲ ಬಿಡ್ರಿ, ಯಾರು ರೊಕ್ಕ ಕೊಡ್ತಾರೆ ಸಮಾವೇಶ ಮಾಡ್ತೀರಿ, ಒಂದಿವ್ಸ ಮಾಡ್ತೀರಿ, ಹೋಗಿ ಮನೆ ಮಕ್ಕಳತ್ತೀವಿ. ಡೋರ್ ಟು ಡೋರ್ ಹೋಗ್ಬೇಕನ್ನುವಂಥದ್ದು ಸಂಕಲ್ಪ ಮಾಡ್ರಿ. ಅದು ಹೆಂಗೆ ಆಗ್ತದಪ್ಪ ಅಂದ್ರೆ ದಿನಂಪ್ರತಿ ಅದು ಸ್ಥಿರತೆ ಉಳಿತದೆ, ದಿನಂಪ್ರತಿ ಗಟ್ಟಿ ಆಗ್ತದೆ. ಹಾಗಾಗಿ ನಮ್ಮ ಹಿಂದುತ್ವ ಉಳಿತದೆ ವಿನಃ ಈಗ ಮಾಡ್ರಿ ಈ ಸಮಾವೇಶಗಳು ಬೇಕು. ಸಮಾವೇಶಗಳು ಎಷ್ಟಾಗ್ತಾವ, ಎರಡು ತಾಸಿನ ಪೂರ್ತಿ ಆಗ್ತಾವ. ಆದ್ರೆ ಇಡೀ ಜೀವನ ಪರ್ಯಂತರ ನಮ್ಮ ದೇಶದೊಳಗೆ ಉಳಿಬೇಕಾದ್ರಪ್ಪ ನಾವು ಹಿಂದುತ್ವವನ್ನು ಡೋರ್ ಟು ಡೋರ್ ಹೋಗಿ ಮಾಡುವಂಥ ಕಾರ್ಯ ಇವತ್ತಿನಿಂದೇ ಪ್ರಮಾಣ ಮಾಡಿ. ಅವ್ರು ಹೇಳಿದ್ರು ಮೇಡಮ್ ಅವ್ರು, ನಾವು ಮನ್ಯಾಗ ಸ್ಟಾರ್ಟ್ ಮಾಡೋಣ, ಮಗ್ಳ ಮನೆಯವ್ರಿಗೆ ಹೇಳೋಣ, ಹಂಗೆ ಹೇಳ್ಕೊಂತ ಹೇಳ್ಕೊಂತ ಯಾರ ಈಗ ನಮ್ಮ ಹುಡುಗರು ಯಾರ ಒಬ್ಬ ಹಿರಿಯ ಮನುಷ್ಯ ಇವತ್ತು ಕುಂತಿರೋಲ್ಲ ಹೇಳಿದ್ರೆ ಏ ನಂಗೆ ಮಾಡಬೇಡಪ್ಪ ಅಂತ ಕೇಳುವಂಥ ಸ್ವಭಾವ ನಮ್ಮ ಹಿಂದೂ ಹುಡುಗರಲ್ಲಿಲ್ಲ.
ಹೌದಾ ಇಲ್ಲ ಹೇಳ್ರಿ ನೀವು ಬೇಕಾದ್ರೆ. ಯಾವ ಹುಡುಗನಲ್ಲಿ ಇಲ್ಲ. ಅವ್ರು ಹಂಗಲ್ಲ, ಏ ಹಿಂಗೆ ಮಾಡ್ಬೇಡ, ಹಿಂಗಿರು ಅಂತಂದ್ರೆ ಚಾಚು ತಪ್ಪದೆ ಪಾಸ ಪಾಲಿಸ್ತಾನೆ. ನಮ್ಮ ಹುಡುಗರು ಮಾಡ್ತಾರೇನೋ? ಮಾಡಲ್ಲ. ನಮ್ಮವ್ರು ಯಾರು ಒಬ್ಬ ಹುಡುಗ ಹಂಗೆ ಮಾಡ್ತಿರ್ತಾನೆ, ಯಾವ ಹಿರಿಯ ಮನುಷ್ಯ ಹೇಳಿದ್ರೆ ಕೇಳುವಂಥ ಸ್ಥಿತಿ ಆಗಿಲ್ಲ. ಯಾಕಂದ್ರೆ ಅವ್ರಿಗೆ ಸಂಸ್ಕಾರ ಇಲ್ಲ. ಆ ಸಂಸ್ಕಾರ ಕೊಡ್ತಕ್ಕಂಥ ಕೆಲಸ ಈ ಹಿಂದೂ ಪರಿಷತ್ತಿನವ್ರು ಮಾಡ್ಬೇಕು. ಸಮ್ಮೇಳನಗಳು ಮಾಡೋದು ಬ್ಯಾಡ ಅನ್ನಂಗಿಲ್ಲ. ಸಮ್ಮೇಳನ ಜೊತೆಗೆ ಇದನ್ನು ಮಾಡ್ಕೊತ ಹೋದ್ರೆ ಒಂದು ಒಂದು ಆರು ತಿಂಗಳದಾಗ ಆರು ತಿಂಗಳದ ಸಿಂದಗಿ ಚಿತ್ರಣನೇ ಬದಲಾವಣೆ ಮಾಡ್ಬೋದು. ಮತ್ತೊಬ್ಬರ ಧರ್ಮದ ಬಗ್ಗೆ ನಾವು ಬೈಯೋದು ಬೇಡ, ಮತ್ತೊಬ್ಬರ ಧರ್ಮದ ಸಂಘಟನೆ ಬಗ್ಗೆ ಅವ್ರಿಗೆ ನಾವು ಅನ್ನೋದು ಬೇಡ. ನಾವು ಸಂಘಟನೆ ಆಗೋಣ. ನಾವು ಸಂಘಟನೆ ಆದ್ರೆ ನಾವು ಬಲಾಢ್ಯ ಆದೀವಪ್ಪ ಅಂತಂದ್ರೆ ಮತ್ತೊಂದ್ರ ಬಗ್ಗೆ ನಾವು ಮಾತಾಡೋದೇ ಬೇಡ, ತನ್ನಷ್ಟಕ್ಕೆ ತಾನೇ ಮೇಲ್ ಬರ್ಲಿಕ್ಕೆ ಸಾಧ್ಯ ಅದ. ನಾವು ಎಲ್ಲಿವರೆಗೂ ನಾವು ಸಂಘಟನೆ ಆಗಂಗಿಲ್ಲ. ನಮ್ಮ ಮಕ್ಕಳಿಗೆ ಎಲ್ಲಿವರೆಗೂ ಹಿಂದುತ್ವದ ಬಗ್ಗೆ ಪರಿಕಲ್ಪನೆ ಬರಂಗಿಲ್ಲ. ನಾವು ನಮ್ಮ ಮಠದಾಗ ಅದಾವ ಹುಡುಗರು, ನಮ್ಮ ಮಠದಾಗಿದ್ದಾಗ ನಾವೆಲ್ಲ ಹೇಳ್ತೀವಿ ಕುಂಕುಮ ಹಚ್ಕೋರಿ ಅಂತ ನಾವು ಹೇಳ್ತೀವಿ. ನಮ್ಮ ಮಠದಾಗ ಇರುತ್ತಾನೆ ಹಚ್ಕೊಂತಾರೆ, ಮನ್ಯಾಗ ಹೋದ್ಮ್ಯಾಗ ತಾಯಿ ಹೇಳಂಗೇ ಇಲ್ಲ. ಎಲ್ಲಿವರೆಗೂ ಮನೆಯ ತಾಯಿಗೆ ನೀವು ಸಂಸ್ಕಾರ ಕೊಡೋದಿಲ್ಲ, ಎಲ್ಲಿವರೆಗೂ ಹೇಳಿರಲ್ಲ. ನಮ್ಮ ಮಠದಾಗಿದ್ದಾಗ ನಮ್ಮ ಮಮ್ಮಿ ಬಂದ ಅಂತಿದ್ವು, ನಾವು ಮಠದಾಗ ಬಂದ್ಮ್ಯಾಗ ಬಿಡಿಸೀವಿ. ಮನೆಗೆ ಹೋದ ಕೂಡ ಮತ್ತೆ ಮಮ್ಮಿ ಡ್ಯಾಡಿ ತೊಗೊಂಡ ಬಂದಿರ್ತಾರೆ ಮಠಕ್ಕೆ. ಏನು ಮಾಡೋಣ ನಾವು? ನಾವು ಏನು ಮಠಾಧೀಶರು ಏನು ಮಾಡ್ಲಿಕ್ಕೆ ಸಾಧ್ಯ? ಫ್ರೀ ಊಟ ಕೊಡ್ತೀವಿ, ಫ್ರೀ ತಿಂಡಿ ಕೊಡ್ತೀವಿ, ಎಲ್ಲ ಎಲ್ಲ ಫ್ರೀ ಬೇಕು ನಮ್ಮಿಂದ. ಆದರೆ ಧರ್ಮ, ಹಿಂದೂ ಧರ್ಮ ಅವ್ರಿಗೆ ಬೇಡ. ಅವ್ರು ವೆಸ್ಟರ್ನ್ ಇದಕ್ಕೆ ಮಾರು ಮಾರು ಹೋಗಿಬಿಟ್ಟಾರ. ಹಿಂಗಾಗಿ ನಮ್ಮ ಧರ್ಮ ಉಳಿಬೇಕಪ್ಪ, ಹಿಂದುತ್ವವನ್ನು ನೀವು ಎಲ್ಲರ ಮನೆ ಮನೆಗೆ ಮುಟ್ಟಿಸ್ಬೇಕಾದ್ರೆ ಡೋರ್ ಟು ಡೋರ್ ಹೋಗಿ ಇವತ್ತಿಂದೇ ಪ್ರಮಾಣ ಮಾಡೋದು, ಇವತ್ತಿಂದೇ ಪ್ರಮಾಣ ಮಾಡೋದು. ವಾ ಇವತ್ತೇನು ಇಷ್ಟು ಜನ ಏನು ಕುಂತಿರ್ಲಿ, ಇವತ್ತು ನಾ ಹತ್ತು ಮಂದಿಗೆ ತೊಗೊಂಬರ್ತೀನಿ, ಹತ್ತು ಮಂದಿಗೆ ಸಂಸ್ಕಾರ ಕೊಡ್ತೀನಿ, ಹತ್ತು ಮಂದಿಗೆ ಹಿಂದುತ್ವ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಪ್ರಮಾಣ ಮಾಡ್ರಿ. ಆರು ತಿಂಗಳದಾಗೆ ನಿಮಗೆ ಆ ರಿಸಲ್ಟ್ ಬರ್ತದೆ ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ ಅನ್ನುವಂಥ ಮಾತನ್ನು ಹೇಳಿ, ನಾವು ಎಷ್ಟೋ ಬಡ್ದಾಡ್ಬೋದು, ನಾವು ಒಬ್ಬ ಬಡ್ದಾಡೋದಕ್ಕಿಂತ ನೀವು ಎಲ್ಲರೂ ಆಗ ಹೇಳಿದ್ರೆ ಸಂಘೇ ಶಕ್ತಿ ಕಲುವಿಗೆ ಅಂತ, ನೀವೆಲ್ಲರೂ ಸೇರಿ ಇದಕ್ಕೆ ಶಕ್ತಿ ತುಂಬಿದ್ರೆ ಮಾತ್ರ ಇದು ಏನಾರ ನಮ್ಮ ಹಿಂದುತ್ವವನ್ನು ಉಳಿಸ್ಲಿಕ್ಕೆ ಸಾಧ್ಯ ಅದ. ಅನೇಕ ಮಂದಿ ಟೀಕಾ ಮಾಡ್ತಾರೆ, ನಾವು ಅವ್ರನ್ನ ಟೀಕಾ ಮಾಡಂಗಿಲ್ಲ, ನಮ್ಮನ್ನ ಅವ್ರು ಟೀಕಾ ಮಾಡ್ತೀವಿ. ಇದೆಲ್ಲ ಸಮಾಜದಾಗ ಇರುವುದೇ. ಇದರ ಮಧ್ಯನೂ ಎದ್ದು ನಿಲ್ಬೇಕಾಗ್ಯದ. ಎದ್ದು ನಿಲ್ಬೇಕಂತಂದ್ರೆ ಪ್ರತಿ ಮನೆ ಮನೆಗೂ ಹೋಗಿ ನೀವು ಇವತ್ತು ಅವರಿಗೆ ತಿಳುವಳಿಕೆ ಕೊಟ್ಟಿದ್ದಾರೆ, ಖಂಡಿತವಾಗಿಯೂ ಈ ಹಿಂದೂ ಸಮಾವೇಶ ಸಮ್ಮೇಳನವನ್ನು ಮಾಡಿದ್ದಕ್ಕೆ ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ನನಗೆ ಕರೆಸಿ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ, ನಾ ಬಹುತೇಕ ಈ ಸಮಾವೇಶಗಳಿಗೆಲ್ಲ ಹೋಗೋದು ಭಾಳ ಕಡಿಮೆ, ಆದ್ರೆ ಇತ್ತಿತ್ತಲಾಗಿ ಭಾಳ ನಮ್ಮ ಪರಿಸ್ಥಿತಿ ಗಂಭೀರ ಆಗ್ಯದ. ನಮ್ಮ ಬಾಯಿ ನಾವು ಮುಚ್ಕೊಂಡು ಗಪ್ ಕುಂತೀವಿ ಅಂದ್ವಿ ಅಂದ್ರೆ ಹಿಂದೆ ಮುಂದೆ ಭಾಳ ಕಷ್ಟ ಅನುಭವಿಸ್ಬೇಕಾಗ್ತದೆ ಅನ್ನುವಂಥ ಅರಿವು ನಮಗೆಲ್ಲ ಬರಬೇಕು. ಎಲ್ಲಿವರೆಗೂ ಅದು ಬರುವುದಿಲ್ಲ ಅಲ್ಲಿವರೆಗೂ ನಾವು ಜಾಗೃತ ಆಗಂಗಿಲ್ಲ ಅನ್ನುವಂಥ ಮಾತನ್ನು ಹೇಳಿ ನನಗೆ ಕರೆಸಿ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪರಮ ಪೂಜ್ಯರಿಗೂ, ಈ ಹಿಂದೂ ಶೋಭಾಯಾತ್ರೆಯ ಎಲ್ಲ ಕಮಿಟಿಯವರಿಗೂ ಹಾಗೂ ಆರ್ ಎಸ್ ಎಸ್ ಮುಖಂಡರಿಗೂ, ಆರ್ ಎಸ್ ಎಸ್ ಮುಖಂಡರ ಬಗ್ಗೆ ನನಗೊಂದು ಒಂದು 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 ಯಾಕೋ ಒಂದು ಜುಗುಪ್ಸೆ ಅದ. ಆ ಜುಗುಪ್ಸೆ ಈ ಬಹಿರಂಗದಾಗ ಹೇಳಂಗಿಲ್ಲ, ಅಂತರಂಗದಾಗ ಹೇಳ್ತೇನೆ. ಯಾಕದ ಅಂತಂದ್ರೆ ಅದು ನಾವು ಕರಿಬೇವು ಆಗಬಾರ್ದು. ಆ ಕರಿಬೇವು ಉಪಯೋಗ ಮಾಡಿಕೊಂಡು ಕೆಲಸ ಆದ್ಮ್ಯಾಗ ಕರಿಬೇವನ್ನು ತೆಗೆದು ಒಗಿತಾರೆ, ಹಂಗಾಗಬಾರ್ದು. ಪ್ರತಿಯೊಬ್ಬರೂ ಮುಖ್ಯ ವಾಹಿನಿ ಒಳಗೆ ಬಂದು ಇದನ್ನು ಕೆಲಸ ಮಾಡಿದ್ದಾದ್ರೆ ಖಂಡಿತವಾಗಿಯೂ ಭಾಳ ಒಳ್ಳೇದಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ ನನಗೆ ಕರೆಸಿ ಎರಡು ಮಾತನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆಲ್ಲ ಅನಂತ ಅನಂತ ಅಭಿನಂದನೆ ಸಲ್ಲಿಸಿ, ನನ್ನ ನಾ ನನ್ನ ಮಾತು ನಿಷ್ಠುರಾಗಿದ್ದರೆ ನೀವು ಅದನ್ನು ಸ್ವೀಕರಿಸ್ಬೋದು, ಬಿಡ್ಬೋದು, ಆದರೆ ಹೇಳೋದನ್ನು ಹೇಳಲೇಬೇಕಾಗ್ತದೆ. ಈ ಈ ಸಮಾವೇಶದ ಮೂಲಕ ಹೇಳಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.